ಹಾಯ್, ನಮಸ್ತೆ, welcome back to my channel. ಇವತ್ತಿನ ವ್ಲಾಗಲ್ಲಿ ನಮ್ಮ ಮಲೆಮಹದೇಶ್ವರ ಬೆಟ್ಟದ ಕೋಡ್ಗಲಿಗೆ ನಮ್ಮ ಪಯಣ. ನಾವು ನಮ್ಮ ಕುಟುಂಬದ ಜೊತೆ ಹೋಗ್ತಾ ಇದ್ದೀವಿ. ಒಮ್ಮೆ ನೋಡಿ ಬರೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಅಲ್ಲಿನ ವಿಶೇಷತೆ ಮತ್ತು ಅಲ್ಲಿನ ಮಹತ್ವ ತಿಳಿಸ್ತಾ ಇದ್ದೀನಿ.
ರೋಡ್ ಹಿಂಗಿದೆ ಅಂತ ಹೇಳಕ್ಕೆ.
ಫ್ರೆಂಡ್ಸ್, ಇದು ಸಾಲೂರು ಮಠದ ದಾರಿಯ ಕೊಡಗಲ್ಲು ದಾರಿ ಇದೆ. ಅಲ್ಲಿಂದ ಹೋಗಬೇಕು. ಸುಮಾರು 5 ಕಿಲೋಮೀಟ್ರ್ ಇದೆ. 5 ಕಿಲೋಮೀಟ್ರಿಗೆ ಸುತ್ತೇ ಬಳಸಿ ಹೋಗೋದ್ರಿಂದ ನಮಗೆ ತುಂಬ ದೂರ ಅನ್ನಿಸ್ತದೆ. ನಾನು ಮೊದಲೊಂದು ಸಾರಿ ಹೋಗಿದ್ದೆ, ಇವಾಗ ಎರಡನೇ ಸಾರಿ ಹೋಗ್ತಾ ಇದ್ದೀನಿ. ಇವಾಗ 1 ಕಿಲೋಮೀಟ್ರ್ ದೂರ ಬಂದ ಮೇಲೆ ಕೋಡುಗಲ್ಲಿಗೆ ದಾರಿ ಅಂತ, ಬೆಟ್ಟಕ್ಕೆ ಅಂತ ದಾರಿ ಇದೆ. ನಾವು ಬೆಟ್ಟಕ್ಕೆ ಹತ್ತೋಕ್ಕೆ ಬೋರ್ಡ್ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಲ್ಲೇ ಹೋಗ್ತಾ ಇದ್ದ ತಕ್ಷಣ ಬೋರ್ಡ್ ಹಾಕಿರ್ತಾರೆ, ಈ ಕಡೆ ದಾರಿ ಅಂತ. ಸುಮಾರು 5 ಕಿಲೋಮೀಟ್ರಿಂದ ದೂರ ಇದೆ.
ದಾರಿ ನೋಡಿ ಹೆಂಗಾಯ್ತು, ಹೋಗಕ್ಕೆ ಆಗಲ್ಲ.
ಫ್ರೆಂಡ್ಸ್, ಕೋಡ್ಗಲವು ಮಲೆಮಹದೇಶ್ವರ ಬೆಟ್ಟದ ಕರ್ನಾಟಕದ ಚಾಮರಾಜನಗರ ಪ್ರಸಿದ್ಧ ಕ್ಷೇತ್ರವಾಗಿದೆ. ಇದು ಶ್ರೀ ಮಹದೇಶ್ವರ ಸ್ವಾಮಿಯ ದೇವಾಲಯಕ್ಕೆ ಹೆಸರಾಗಿದ್ದು, ದೇವಾಲಯದ ಪವಿತ್ರತೆ ಮತ್ತು ಹಚ್ಚ ಹಸಿರಿನ ಸೌಂದರ್ಯದ ತಾಣವಾಗಿದೆ.
ಫ್ರೆಂಡ್ಸ್, ನಾವು ಕೋಡ್ಗಲ್ ಹೋಗ್ತಾ ಇದ್ದೀವಿ. ಕೋಡ್ಗಲ್ ಹತ್ತೋದು ಕಷ್ಟ ಏನಿಲ್ಲ. ನಾನು ಇದು ಎರಡನೇ ಬಾರಿ ಬರ್ತಾ ಇರೋದು. ಏದ್ಲುಸ್ರು ಬರ್ತಾ ಇದೆ, ಆದರೂ ಪರವಾಗಿಲ್ಲ, ಹತ್ತಾ ಇದ್ದೀನಿ, ಹತ್ತಾ ಇದ್ದೀನಿ. ನಾಗಮಲೆ ಟ್ರಿಪ್ ಹೊಡಿಬೇಕು.
ಫ್ರೆಂಡ್ಸ್, ಆ ಬೆಟ್ಟ ಕಾಣ್ತಾ ಇದೆಯಲ್ಲ, ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗೆ ನಡ್ಕೊಂಡೇ ಹೋಗ್ಬೇಕು ಕಾಲ್ದಾರಿ. ಅಲ್ಲಿ ಸಣ್ಣ ಪುಟ್ಟ ಮನೆಗಳು ಇವೆ, ಗುಡಿಸಲು ಇಟ್ಕೊಂಡು ಕಟ್ಕೊಂಡಿದ್ದಾರೆ, ಚಿಕ್ಕ ಚಿಕ್ಕ ಮನೆಗಳು.
ಫ್ರೆಂಡ್ಸ್, ಮಲೆಮಹದೇಶ್ವರ ಕಾಣಿಸ್ತಾ ಇದೆ ನೋಡಿ, ಹುಲಿ ವಾಹನ ಕಾಣಿಸ್ತಾ ಇದೆಯಾ?
ಅಲ್ಲಿ ಹತ್ಬೇಕು ನೋಡ ಮೇಲ್ಕೆ. ಅದ ದೇವಸ್ಥಾನ ಕಟ್ಟಿ ತ್ರಿಶೂಲ ಕಾಣ್ತಾ.
ನೋಡಲ್ಲ ಅಂದೆ, ಅಲ್ಲಿ ಮೂಲೆಯಲ್ಲಿ ಕಾಣ್ತಾ ಮೇಲ ಮೇಲೆ.
ಯಾವುದು ಹೋಗ್ಬೋದು ಅನಿಸ್ತೈತ.
ದೇವಸ್ಥಾನ ಮೂಲೆ ಮೇಲೆ.
ನಾಗಮಲೆಗೆ ಹೋದಂಗೆ ಐತೆ. ನಿಮ್ಮನ್ನೆಲ್ಲ ನಾಗಮಲೆಗೆ ತಗೋಬೇಕು ಅಂತ ಇದಕ್ಕೆ ಇವ
ನಡೆಯಲ್ಲ
ನಡೆಯಲ್ಲ ನಂದಿ.
ಐ ಕೈಲಾದ್ರೂ ಹೋಗ್ಬೋದು.
ಇರ್ರಿ, ಹತ್ತಿ ಹತ್ತಿ ಹತ್ತುತ್ತಾ ಇದ್ದೀವಿ ಫ್ರೆಂಡ್ಸ್, ಹತ್ತುತ್ತಾ ಇದ್ದೀವಿ.
ಸಾಕ ಹೋದ್ರ ಇನ್ನು 4 ರೌಂಡ್ ಇತ್ತೇನೋ, ಇನ್ನು 7-8 ರೌಂಡ್ ಇತ್ತೇನೋ.
ಸಾಕಾಗೋಗೈತಾ?
ಏನು ಹಿಂಗೋಗಿ
ಹಾಂ
ಯಾರೋ ಅಲ್ಲಿ ನಿಂತೀವಿ. ಹಾಂ, ಅದಲ್ಲ, ಅದ್ರ ಮೇಕ್ ಹೋಗ್ಬೇಕು.
ಇಲ್ಲಿ ಮೇಲ್ ಕಾಣ್ತಾ ಅಲ್ಲಿ.
ಹಾಂ,
ಫ್ರೆಂಡ್ಸ್, ಬೋರ್ಡ್ ಹಾಕಿದ್ದಾರೆ, ಹಿಂಗೆ ಹೋಗಬೇಕು. ಇವಾಗ ಟ್ಯಾಂಕರಿದೆ, ನೀರು ಕುಡ್ಕೊಂಡು ಹೋಗ್ತಾ ಇರೋದೆ.
ಕುಡ್ಕೊಳ್ಳಿ ನೀರ.
ಕುಡ್ಕೊಳ್ಳಿ ನೀರು.
ನೀರು ಬತ್ತ
ಬರೋದು ನೀರು.
ಎಷ್ಟು ಕಷ್ಟ ಅಂತ ಅನಿಸಿರಲಿಲ್ಲ, ಕಷ್ಟ ಆಗ್ತಾಯಿದೆ, ಆದರೂ ಹೋಗ್ತಾಯಿದ್ದೀವಿ. ನೀರು ಕುಡಿ. ಅಷ್ಟು ದೂರ ನಡೆದಿರೋದಕ್ಕೆ ನೀರು ಸಿಕ್ಕೈತೆ. ಹಾಂ, ಕೋಲ್ಡ್ ಆಗೋದಲ್ವ ಫ್ರೆಂಡ್ಸ್? ಎಷ್ಟು ಚಿಕ್ಕದಾಗಿದೆ ನೋಡಿ ಈ ದಾರಿ. ಈ ದಾರಿಯಿಂದ ಸಾಗಬೇಕು ಬೆಟ್ಟಕ್ಕೆ. 4 ಕಿಲೋಮೀಟ್ರ್ ಇದೆ, ಆದರೆ ರೌಂಡ್ ಹೊಡಿತಾ ಇದ್ದೀವಿ.
ಬರ್ತಾ ಇದ್ದೀವಿ, ಬರ್ತಾ ಇದ್ದೀವಿ ಫ್ರೆಂಡ್ಸ್, ಬರ್ತಾ ಇದ್ದೀವಿ. ಕೋಡಗಲ ಮಹದೇಶ್ವರನಿ ಬೆಟ್ಟಕ್ಕೆ ಬರ್ತಾ ಇದ್ದೀವಿ. ಬೆಟ್ಟ ಹತ್ತುತ್ತಾ ಬೆವರು ಇಳಿಸುತ್ತಾ ಅಪ್ಪ ಮಹಾದೇವ ಎಂದಕ್ಕೂ ಹೋಗುತ್ತಾ.
ಫ್ರೆಂಡ್ಸ್, ಈ ಸ್ಥಳವು ಮಹದೇಶ್ವರರು ತಪಸ್ಸು ಮಾಡಿ ಪವಾಡಗಳನ್ನು ನಡೆದಿರುವುದು ಇಲ್ಲಿ ತಪಭೂಮಿ ಅಂತಾರೆ. ಹಾಗೆ ಮಹದೇಶ್ವರರು ತಪಸ್ಸು ಮಾಡಿ ಒಂದು ಬಂಡೆಯಿಂದ ಇನ್ನೊಂದು ಬಂಡೆ ಕಲ್ಲನ್ನು ಜೋಡಿಸ್ತಾ ಇದ್ರಂತೆ. ಅದಕ್ಕೆ ಕೋಡಗಲ್ಲು ಅಂತ ಹೆಸರು ಬಂದಿದೆ.
ಅದ್ರ ಜೊತೆಗೆ ಒಂದು ವೀಡಿಯೋನು ಮಾಡ್ತಾಯಿದ್ದೀನಿ. ನಮ್ಮ ಶಿವು ಹತ್ತನಾರ್ದೆ ನಿಂತವನೆ, ಆಗಲ್ವಾ? ಹಾಂ ನಡಿ ಫ್ರೆಂಡ್ಸ್, ನಿಮ್ಮನ್ನ ವೀಡಿಯೋ ಮಾಡಲ್ಲ, ಆ ಕಡೆ ತಿರುಗಿದಿರಿ.
ಇಲ್ಲಿ ಭಕ್ತಾದಿಗಳು ಸುಮಾರು ಜನ ಬರ್ತಾಯಿದ್ರು, ಅವರೆಲ್ಲ ಹೋಗ್ತಾ ಇದ್ದಾರೆ. ನಾನು ಸ್ವಲ್ಪ ಸುಧಾರಿಸ್ಕೊಂಡು ಹತ್ತಾ ಇದ್ದೀನಿ ಮೇಲಕ್ಕೆ. ತುಂಬ ಕಷ್ಟ ಅನ್ನಿಸ್ತಿದೆ. ಅದು ಮೇಲುಗಳ ಗುಡ್ಡಗಳ ಮೇಲ್ಗಡೆ ಇರೋದ್ರಿಂದ ದೇವಸ್ಥಾನ ಹೋಗೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಆದರೂ ಹೋಗ್ತಾ ಇದ್ದಾರೆ ಜನಗಳು.
ಫ್ರೆಂಡ್ಸ್, ಕೋಡ್ಗಲೆಯಿಂದ ಮಹದೇಶ್ವರ ಬೆಟ್ಟ ಎಷ್ಟು ದೂರ ಕಾಣಿಸ್ತಿದೆ. ಎದ್ಲಸರು ಹಸಿರು ಬಿಟ್ಕೋತಾ ಇದ್ದೀವಿ, ಹತ್ತುತ್ತಾ ಇದ್ದೀವಿ, ಹತ್ತುತ್ತಾ ಇದ್ದೀವಿ. ಈ ಬಟ್ಟೆ ಗುಡ್ಡೆನೆಲ್ಲ ಈ ಥರ ಇದೆ. ನೀರು ಟ್ಯಾಂಕ್ ಮಡಗಿರ್ತಾರೆ, ಹೋಗ್ಬೇಕು. ನಾಗಬಲೆಗಿಂತ ದೂರ ಏನಿಲ್ಲ, ಹೋಗ್ಬೋದು. ಹತ್ತುತ್ತಾ ಇದ್ದೀವಿ. ಯಪ್ಪ,
ನಿಧಾನಕ್ಕೆ ನೋಡಿ.
ಓಹ್, ಬ್ಯೂಟಿಫುಲ್ ಪ್ಲೇಸ್. ಫೋಟೋ ತಗೋಬೇಕು ಒಂದ. ಫ್ರೆಂಡ್ಸ್, ಈ ಥರ ಕಾಡಲ್ಲಿ ಒಂದು ಪುಟ್ಟ ಮನೆ ಕಟ್ಕೊಂಡಿರ್ತಾರೆ ನೋಡಿ. ನಾನು ಯೂಟ್ಯೂಬ್ಲಲ್ಲಿ ಚೆನ್ನಾಗಿ ಬಂದ್ಬಿಡ್ಲಿ. ಅವ್ರಿಗೆ ನೀರು ತೊಗೊಂಡೋಗೋದು ಭಾರಿ ಕಷ್ಟ.
ಅವ್ರು 2 ಕಿಲೋಮೀಟ್ರಿಂದ ನೀರು ತರ್ತಾ ಇದ್ದಾರೆ. ಈ ಥರ ಕಿರಿದಾದ ದಾರಿಲೇ ಹೋಗಬೇಕು ಈ ಬೆಟ್ಟಕ್ಕೆ. ನಮ್ಮ ಹುಡುಗರೆಲ್ಲ ಹತ್ಕೊಂಡು ಹೋಗ್ತಾ ಇದ್ದಾರೆ ಅಲ್ಲಿ. ಎಲ್ಲಿ ಕೂಗ್ತಾ ಇದ್ದಾನಪ್ಪ?